Audio Jungle. Audio Jungle.
ಒಳ ಮೀಸಲಾತಿಯ ಗಂಟು ಬಿಚ್ಚೈತಿ ಸುಪ್ರೀಂ ಕೋರ್ಟು.
ಒಳ ಮೀಸಲಾತಿಯ ಗಂಟು ಬಿಚ್ಚೈತಿ ಸುಪ್ರೀಂ ಕೋರ್ಟು.
ಹೇಳೈತಿ ರಾಜ್ಯದ ನಂಟು, ನಡೆಯೋದಿಲ್ಲ ನಿಮ್ಮ ಕಮೆಂಟು.
ಹೇಳೈತಿ ರಾಜ್ಯದ ನಂಟು, ಕೇಳೋದಿಲ್ಲ ನಿಮ್ಮ ಕಮೆಂಟು.
ಹೇಳೈತಿ ರಾಜ್ಯದ ನಂಟು, ನಡೆಯೋದಿಲ್ಲ ನಿಮ್ಮ ಕಮೆಂಟು.
ಹೇಳೈತಿ ರಾಜ್ಯದ ನಂಟು, ನಡೆಯೋದಿಲ್ಲ ನಿಮ್ಮ ಕಮೆಂಟು.
ನಡೆಯೋದಿಲ್ಲ ನಿಮ್ಮ ಕಮೆಂಟು,
ನಡೆಯೋದಿಲ್ಲ ನಿಮ್ಮ ಕಮೆಂಟು.
ನಡೆಯೋದಿಲ್ಲ ನಿಮ್ಮ ಕಮೆಂಟು,
ನಡೆಯೋದಿಲ್ಲ ನಿಮ್ಮ ಕಮೆಂಟು.
ಜಾರಿ ಮಾಡಬೇಕು ಸೈಲೆಂಟು. ಓ ನಮ್ಮ ನಾಡಿನ ಒಡೆಯ, ಕೇಳ್ರಿ ನಮ್ಮ ಸಿದ್ದರಾಮಯ್ಯ.
ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ.
ಓ ನಮ್ಮ ನಾಡಿನ ಒಡೆಯ, ಕೇಳ್ರಿ ನಮ್ಮ ಸಿದ್ದರಾಮಯ್ಯ.
ಓ ನಮ್ಮ ನಾಡಿನ ಒಡೆಯ, ಕೇಳ್ರಿ ನಮ್ಮ ಸಿದ್ದರಾಮಯ್ಯ.
ಸಾಕು ಮಾಡಿ ಸುಳ್ಳಿನ ಕಥೆಯ,
ಸಾಕು ಮಾಡಿ ಸುಳ್ಳಿನ ಕಥೆಯ,
ಸಾಕು ಮಾಡಿ ಮೋಸದ ಕಥೆಯ,
ಸಾಕು ಮಾಡಿ ಮೋಸದ ಕಥೆಯ.
ಹಂಚಬೇಕು ಮೀಸಲಾತಿಯ. ಓ ನಮ್ಮ
ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ. ಓ ನಮ್ಮ ನಾಡಿನ ಒಡೆಯ, ಕೇಳು ನಮ್ಮ ಸಿದ್ದರಾಮಯ್ಯ.
ಊರು ಕೇರಿ ಸ್ವಚ್ಛ ಮಾಡೋ ಸ್ವಚ್ಛ ಭಾರತವೇ ನಾವು.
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 ದೇಶದ ಮಲಭೂತ ಬಳಿಯೋ ದೊಡ್ಡ ಮನುಷ್ಯರೇ ನಾವು.
ದೇಶದ ಮಲಮೂತ್ರ ಬಳಿಯೋ ದೊಡ್ಡ ಮನುಷ್ಯರು ನಾವು.
ಸ್ವಚ್ಛ ಮಾಡು ನಮ್ಮವರನ್ನ,
ಸ್ವಚ್ಛ ಮಾಡು ನಮ್ಮವರನ್ನ,
ಕಸ ತೊಳೆಯೋ ನಮ್ಮವರನ್ನ,
ಕಸ ತೊಳೆಯೋ ನಮ್ಮವರನ್ನ,
ಸ್ವಚ್ಛ ಮಾಡು ನಮ್ಮವರನ್ನ,
ಸ್ವಚ್ಛ ಮಾಡು ನಮ್ಮವರನ್ನ.
ತುಚ್ಛವಾಗಿ ಕಾಣುವಿರಲ್ಲೋ. ಓ ನಮ್ಮ
ನಾಡಿನ ಒಡೆಯ, ಹೇಳು ನಮ್ಮ ಸಿದ್ದರಾಮಯ್ಯ. ಓ ನಮ್ಮ ನಾಡಿನ ಒಡೆಯ, ಹೇಳು ನಮ್ಮ ಸಿದ್ದರಾಮಯ್ಯ.
ಹದಿನೆಂಟರ ಅನುದಾನ ಅಂಬೇಡ್ಕರ ಕೊಟ್ಟಾನ ಜಾಣ.
ಹದಿನೆಂಟರ ಅನುದಾನ.
ಕೊಟ್ಟಾನ ಜಾಗ.
ಯಾರ ಹಬ್ಬನ ಆಸ್ತಿ ನಾವು ಕೇಳೋದಿಲ್ಲ.
ಯಾರ ಹಬ್ಬನ ಆಸ್ತಿ ನಾವು ಕೇಳೋದಿಲ್ಲ.
ನಮ್ಮ ಪಾಲು ನಮಗೆ ಕೊಡಲು, ನಮ್ಮ ಭಾಗ ನಮಗೆ ಕೊಡಲು ನಿಮಗೇನಾಗೈತೋ ರೋಗ ಓ ನಮ್ಮ
ನಾಡಿನ ಒಡೆಯ ನಮ್ಮ ಸಿದ್ದರಾಮಯ್ಯ, ಓ ನಮ್ಮ ನಾಡಿನ ಒಡೆಯ ನಮ್ಮ ಸಿದ್ದರಾಮಯ್ಯ.
ಬೆಳಗಾವಲ್ಲಿ ಬೆತ್ತದ ಏಟು, ಹುಬ್ಬಳ್ಳಿಯಲ್ಲಿ ಸತ್ತಾರ ಎಂಟು. ಬೆಳಗಾವಲ್ಲಿ
ಬೆತ್ತದ ಏಟು, ಹುಬ್ಬಳ್ಳಿಯಲ್ಲಿ ಸತ್ತಾರ ಎಂಟು.
ಬೆಳಗಾವಲ್ಲಿ ಲಾಠಿಯ ಏಟು, ಹುಬ್ಬಳ್ಳಿಯಲ್ಲಿ ಸತ್ತಾರ ಎಂಟು.
ಬೆಳಗಾವಲ್ಲಿ ಬೆತ್ತದ ಏಟು, ಹುಬ್ಬಳ್ಳಿಯಲ್ಲಿ ಸತ್ತಾರ ಎಂಟು.
ಬಿಚ್ಚಬೇಕು ಸದಾಶಿವ ಗಂಟು, ತಪ್ಪಿದರೆ ಅಪಾಯ ಉಂಟು.
ಬಿಚ್ಚಬೇಕು ಸದಾಶಿವ ಗಂಟು, ತಪ್ಪಿದರೆ ಅಪಾಯ ಉಂಟು.
ನಡೆದಾದ್ರಿ ಹರಿಹರದಿಂದ,
ನಡೆದಾದ್ರಿ ಹರಿಹರದಿಂದ,
ನಡೆದಾದ್ರಿ ಹರಿಹರದಿಂದ,
ನಡೆದಾದ್ರಿ ಹರಿಹರದಿಂದ,
ನಡೆದಾದ್ರಿ ಹುಲಿಗಳ ಹಿಂಡ,
ನಡೆದಾದ್ರಿ ಹುಲಿಗಳ ಹಿಂಡ.
ಕೇಳೈತೆ ನಿಮ್ಮ ತಲೆ ದಂಡ. ಓ ನಮ್ಮ
ನಾಡಿನ ಒಡೆಯ ಕೇಳು ನಮ್ಮ ಸಿದ್ದರಾಮಯ್ಯ, ಓ ನಮ್ಮ ನಾಡಿನ ಒಡೆಯ ಕೇಳು ನಮ್ಮ ಸಿದ್ದರಾಮಯ್ಯ.
ಭಕ್ತಿ ಬಸವಣ್ಣನೆಂದು ಬುರುಡೆ ಬಿಟ್ಟಿದ್ದು ಸಾಕು.
ಭಕ್ತಿ ಬಸವಣ್ಣನೆಂದು ಬುರುಡೆ ಬಿಟ್ಟಿದ್ದು ಸಾಕು.
ಭಾರತದ ರತ್ನ ಎಂದು ಭಾಷಣ ಮಾಡಿದ್ದು ಸಾಕು.
ಭಾರತದ ರತ್ನ ಎಂದು ಭಾಷಣ ಮಾಡಿದ್ದು ಸಾಕು.
ಹಸಿರು ಕ್ರಾಂತಿ ನಾಯಕನೆಂದು ಹಬ್ಬ ಮಾಡಿದ್ದು ಸಾಕು.
ಹಸಿರು ಕ್ರಾಂತಿ ನಾಯಕನೆಂದು ಹಬ್ಬ ಮಾಡಿದ್ದು ಸಾಕು.
ನಮ್ಮ ಪಾಲು ನಮಗೆ ಕೊಡಲು,
ನಮ್ಮ ಪಾಲು ನಮಗೆ ಕೊಡಲು,
ನಮ್ಮ ಪಾಲು ನಮಗೆ ಕೊಡಲು,
ನಮ್ಮ ಪಾಲು ನಮಗೆ ಕೊಡಲು.
ನಿಮಗೇನಾಗೈತೆ ಹೇಳೋ ಓ ನಮ್ಮ
ನಾಡಿನ ಒಡೆಯ ಹೇಳು ನಮ್ಮ ಸಿದ್ದರಾಮಯ್ಯ, ಓ ನಮ್ಮ ನಾಡಿನ ಒಡೆಯ ಹೇಳು ನಮ್ಮ ಸಿದ್ದರಾಮಯ್ಯ.
ಇದು ಈ ರಾಜ್ಯದ ಒಂದೂವರೆ ಕೋಟಿ ಪರಿಶಿಷ್ಟ ಜಾತಿಯ ಜನಾಂಗದ ಅಹವಾಲು. ಸುಪ್ರೀಂ ಕೋರ್ಟು ಕೇವಲ ಎಸ್ ಸಿಗಳಿಗೆ ಒಳ ಮೀಸಲಾತಿ ಕೊಟ್ಟಿಲ್ಲ.
ಪರಿಶಿಷ್ಟ ಪಂಗಡದ ಐವತ್ತೊಂದು ಜಾತಿಗೆ, ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗೆ ಕೊಟ್ಟಿರ್ತಕ್ಕಂಥ ಒಳ ಮೀಸಲಾತಿಯನ್ನ ಯಥಾವತ್ತಾಗಿ ಕುಂಟು ನೆಪಗಳನ್ನ ಹೇಳಲಾರ್ದನೆ ಯುದ್ಧೋಪಾದಿಯಲ್ಲಿ ಜಾರಿ ಮಾಡಬೇಕನ್ನೋ ಆಗ್ರಹ ಇದು. ಮೂವತ್ತು ವರ್ಷ ನಡೆದು ಬಂದಿರತಕ್ಕಂಥ ಚಳುವಳಿಯ ಮುಂದುವರಿದ ಭಾಗ ಈ ಯುವಕರ ಕಾಲ್ನಡಿಗೆ. ಹಂಗಾಗಿ ನಾವು ಮತ್ತೆ ಆಡೋಣ. ಇನ್ನು ಬಹಳಷ್ಟು ಹಾಡುಗಳಿವೆ, ಬಹಳಷ್ಟು ಜನ ಮಾತಾಡಿದ್ದಾರೆ, ಲಾಯರ್ಸ್ ಬಂದಿದ್ದಾರೆ. ಮತ್ತೆ ಮಾದಿಗಣ್ಣ ನಂತರ ಆಡೋಣ, ನಂತರ ಆಡೋಣ, ಆಮೇಲೆ ಆಮೇಲೆ ಒಂದೊಂದು ಆಡೋಣ, ಯಾಕಂದ್ರೆ ಬಹಳಷ್ಟು ಜನ ಆಡೋರಿದ್ದಾರೆ. ಸಾಯಂಕಾಲವರೆಗೆ ಆಡ್ಬೇಕು ನಾವು. ಇಲ್ಲಿ ಆಡ್ಬೇಕಾ?